ಹಿಂದುಳಿದ ವರ್ಗಗಳ ಜಾತಿ ಸಮೀಕ್ಷೆಯಲ್ಲಿ ಗೊಲ್ಲ ಎಂದು ಬರೆಯಿಸುವಂತೆ ಗೊಲ್ಲರ ಸಂಘದ ಅಧ್ಯಕ್ಷ ಪುಂಗನೂರು ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಕರ್ನಾಟಕ ಸರ್ಕಾರ ನಡೆಸ್ತಾ ಇರುವಂತಹ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಜಾತಿ ಗಣತಿ ಸಮೀಕ್ಷೆಯು ಪ್ರಾರಂಭವಾಗುತ್ತಿದ್ದು, ಗೊಲ್ಲ ಸಮುದಾಯದವರು ನಮ್ಮ ಮೂಲ ಜಾತಿಯಾದ ಗೊಲ್ಲವನ್ನ ನಮೂದಿಸಲು ಯಾದವ ಗೊಲ್ಲರ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷ ಪುಂಗನೂರು ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ನಗರದ ಹೊರವಲಯದಲ್ಲಿರುವ ಯಾದವ ಗೊಲ್ಲರ ವಿದ್ಯಾರ್ಥಿ ನಿಲಯದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಜಾತಿ ಸಮೀಕ್ಷೆಯಲ್ಲಿ 60 ಪ್ರಶ್ನಾವಳಿಗಳಿದ್ದು, ಕಲಂ ನಂಬರ್ 8ರಲ್ಲಿ ಹಿಂದೂ ಧರ್ಮ ಎಂದು ಬರೆಸಬೇಕು ಮತ್ತು ಕಲಂ 9ರಲ್ಲಿ ಗೊಲ್ಲ ಎಂದು ನಮೂದಿಸಿ, ಜೊತೆಗೆ ನಿಮ್ಮ ಶೈಕ್ಷಣಿಕ, ಆರ್ಥಿಕ ಮತ್ತು ಜಮೀನಿನ ವಿವರಗಳನ್ನು ಸ್ವಸ್ಥವಾಗಿ ಬರೆಯಿರಿ. ತಮ್ಮ ಮನೆ ಬಾಗಿಲಿಗೆ ಬಂದ ಸಂದರ್ಭದಲ್ಲಿ ಗೌರವಯುತವಾಗಿ ನಿಮ್ಮ ಬಳಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಗುರುತಿನ ಚೀಟಿಯನ್ನ ಇಟ್ಟುಕೊಂಡಿರತಕ್ಕದ್ದು. ಇದರ ಜೊತೆಗೆ ಆಧಾರ್ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆಯೂ ಅವಶ್ಯಕತೆ ಇರುವುದರಿಂದ ಅದನ್ನು ತಮ್ಮ ಬಳಿ ಇಟ್ಟುಕೊಳ್ಳತಕ್ಕದ್ದು. ಜಾತಿ ಸಮೀಕ್ಷೆಯಲ್ಲಿ ಸ್ವಸ್ಥವಾಗಿ ಹಿಂದುಳಿದ ಜಾತಿಯಾದ ಗೊಲ್ಲ ಎಂದು ನಮೂದಿಸುವಂತೆ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಮಣಾರೆಡ್ಡಿ, ಖಜಾಂಚಿ ಸುರೇಶ್ ಬಾಬು, ಗೌರವಾಧ್ಯಕ್ಷರು ದಂಡುಪಾಳ್ಯ ಅಶ್ವತ್ಥಪ್ಪ, ಸುಲೋಚನಮ್ಮ, ಕೆಬಿ ನಾಗರಾಜ್ ಹಾಜರಿದ್ದರು. News bureau Ravi, Prajapower news, Chikkaballapur.
Chintamani taluk Yadava ಗೊಲ್ಲರ ಸಂಘದ ವತಿಯಿಂದ ಮತ್ತು ಚಿಂತಾಮಣಿ ತಾಲೂಕು ಯಾದವ ಗೊಲ್ಲರ ಯುವ ವೇದಿಕೆಯಿಂದ ಮತ್ತು ಚಿಂತಾಮಣಿ ತಾಲೂಕು ನೌಕರರ ಕ್ಷೇಮಾಭಿವೃದ್ಧಿ ಯಾದವ ಗೊಲ್ಲರ ಸಂಘದಿಂದ ತಮ್ಮ ಹಾಸ್ಟೆಲ್ನಲ್ಲಿ, ನಮ್ಮ ಹಾಸ್ಟೆಲ್ನಲ್ಲಿ ಈ ದಿನ ನಮ್ಮ ಯಾದವ ಗೊಲ್ಲರ ಜನಾಂಗಕ್ಕೆ ಒಂದು ಮಾಹಿತಿಯನ್ನು ಕೊಡುವುದಕ್ಕಾಗಿ ನಾವು ಈ ಸಭೆ ಸೇರಿ ನಮ್ಮ ಚಿಂತಾಮಣಿ ತಾಲೂಕು ಯಾದವ ಗೊಲ್ಲರ ಎಲ್ಲ ಜನಾಂಗದವರಿಗೂ ಸಹ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನೆಲ್ಲರೂ ಸ್ವೀಕರಿಸಿ ಓದಿ. ಈ ಮಾಹಿತಿ ಪ್ರಕಾರ ಹಿಂದುಳಿದ ವರ್ಗಗಳ ವತಿಯಿಂದ ನಮ್ಮ ಜನಗಣತಿ ಮತ್ತು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಎಷ್ಟು ಯಾವ್ಯಾವ ಜಾತಿ ಹಿಂದುಳಿದ ವರ್ಗಗಳಾಗಿ ಬರುತ್ತವೆಯೋ ಆ ಒಂದು ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ಜನಾಂಗದವರ ಒಂದು ಮಾಹಿತಿಯನ್ನು ಪಡೆಯಲು 22/9/2025ರಿಂದ 7/10/2025ರವರೆಗೆ ಗಡುವು ಕೊಟ್ಟು ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕಲು ಇದನ್ನು ಸಾರ್ವಜನಿಕವಾಗಿ ತಿಳಿಸಿರುತ್ತಾರೆ. ದಯವಿಟ್ಟು ಈ ಒಂದು ಮಾಹಿತಿ ಪ್ರಕಾರ ಯಾರೇ ಅಫಿಷಿಯಲ್ ಬಂದು ನಮ್ಮ ಯಾದವ ಗೊಲ್ಲರ ಜನಗಳ ಒಂದು ಊರುಗಳಲ್ಲಾಗಲಿ, ಕೇರಿಗಳಲ್ಲಾಗಲಿ, ಟೌನಲ್ಲಾಗಲಿ ಸಮೀಕ್ಷೆಗೆ ಬಂದಾಗ ತಾವು ಏನೇ ಮಾಹಿತಿ ಕೊಟ್ಟರೂ ಸಹ ಗೊಲ್ಲ ಜನಾಂಗ ಅಂತ ಅದರಲ್ಲಿ ನಮೂದಿಸಿ, ಉಪಜಾತಿ ಇರ್ಬೋದು, ಯಾವುದೇ ಒಂದು ಜಾತಿ ಇರ್ಬೋದು, ಗೊಲ್ಲ ಜನಾಂಗ ಅಂತ ನಮೂದಿಸೋದು ಅತಿ ಮುಖ್ಯವಾಗಿದೆ. ಮತ್ತು ಅವರು ಕೇಳುವ ಎಲ್ಲ ಪ್ರಶ್ನೆಗಳಲ್ಲಿ ಸಹ ತಮ್ಮ ಆಸ್ತಿ ಬಗ್ಗೆ ಮತ್ತು ಏನು ತಾವು ವ್ಯವಹಾರ ಮಾಡ್ತೀರಾ, ಏನು ತಮ್ಮ ಒಂದು ನಿರೀಕ್ಷೆ ಇದೆ ಅಂತ ಅವರು ಕೇಳುತ್ತಾರೆ. ಎಲ್ಲ ಒಂದು ಪ್ರಶ್ನೆಗಳಿಗೂ ಸಹ ತಾವು ತಮ್ಮ ಒರಿಜಿನಲ್ ಹೆಸರಿನಲ್ಲಿ ಏನು ಆಸ್ತಿ ಇದೆ, ಏನು ವೆಹಿಕಲ್ ಇದೆ, ತಾವು ಏನು ವ್ಯವಹಾರ ಮಾಡ್ತೀರಾ ಅಂತ ಮಾಹಿತಿಯನ್ನು ಕರೆಕ್ಟಾಗಿ ಕೊಡಬೇಕು. ಈ ಥರ ಕರೆಕ್ಟಾಗಿ ಕೊಟ್ಟಾಗ ನಮ್ಗೆ ನಮ್ಮ ಮಾಹಿತಿ ಸರ್ಕಾರಕ್ಕೆ ತಿಳಿದು ಬರುತ್ತದೆ. ನಮಗೆ ಹಿಂದುಳಿದ ವರ್ಗಗಳ ಪರವಾಗಿ ನಮ್ಮ ಜನಾಂಗ ಎಷ್ಟು ಹಿಂದುಳಿದಿದೆ ಅಂತ ಅದರಲ್ಲಿ ನಮೂದನೆ ಆಗುತ್ತೆ. ಆ ನಮೂದನೆ ಪ್ರಕಾರ ನಮಗೆ ಬರುವ ಎಲ್ಲ ಹಕ್ಕುಗಳು ಮತ್ತು ಎಲ್ಲ ಬೆನಿಫಿಟ್ಗಳು ಸಹ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ದಯವಿಟ್ಟು ನಮ್ಮ ಯಾದವ ಗೊಲ್ಲ ಜನಾಂಗದವರು ಈ ಮಾಹಿತಿಯನ್ನು ಮನಗಣಿಸಿ ಒಳ್ಳೆ ಒಳ್ಳೆಯ ಮಾಹಿತಿಗಳನ್ನು ಮತ್ತು ಎಲ್ಲ ಮಾಹಿತಿಗಳನ್ನು ಸಹ ತಾವು ನಮೂದಿಸಬೇಕು. ಇದನ್ನು ನಮ್ಮ ತಾಲೂಕು ಗೊಲ್ಲರ ಸಂಘದ ಪರವಾಗಿ ನಾವು ಚಿಂತಾಮಣಿ ತಾಲೂಕು ಗೊಲ್ಲರ ಒಂದು ಕ್ಷೇಮಾಭಿವೃದ್ಧಿಗಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಪದೇ ಪದೇ ಮನಗಂಡು ಪರ್ಫೆಕ್ಟಾಗಿ ಕರೆಕ್ಟಾಗಿ ಮಾಹಿತಿ ಕೊಡಬೇಕು ಅಂತ ತಮ್ಮ ಗೊಲ್ಲರ ಸಂಘದಿಂದ ತಮ್ಮನ್ನು ವಿನಂತಿಸ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಎಲ್ಲರಿಗೂ ತಿಳಿಸಿ ಇದನ್ನು ಬಗ್ಗೆ ಮಾಹಿತಿ ಕೊಡುವುದು ಅಂತ ನಮ್ಮ ಚಿಂತಾಮಣಿ ತಾಲೂಕು ಗೊಲ್ಲರ ಸಂಘದಿಂದ ನಮ್ಮ ಜನಾಂಗದ ಪರವಾಗಿ ತಾವು ವಿನಂತಿಸ್ಕೊಳ್ತಾ ಇದ್ದೀವಿ. ತಾವು ಅದನ್ನು ಮುಂದುವರಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದನ್ನು ನೀವು ಗಮನಿಸಿ ಇದನ್ನು ಮುಂದುವರಿಸಬೇಕು ಅಂತ ಕೋರ್ತಾ ಇದ್ದೀವಿ.
ದಿನಾಂಕ 22/9/25ರಿಂದ ದಿನಾಂಕ 7/10/25ರವರೆಗೆ ಈ ಒಂದು ಜಾತಿ ಗಣತಿ ಕಾರ್ಯಕ್ರಮ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೀತಾ ಇದ್ದು, ನಮ್ಮ ಚಿಂತಾಮಣಿ ತಾಲೂಕು ಯಾದವ ಗೊಲ್ಲರ ಸಂಘದ ವತಿಯಿಂದ ಇಡೀ ತಾಲೂಕಿನ ಎಲ್ಲ ಗೊಲ್ಲ ಜನಾಂಗದವರಿಗೆ ನಾವು ಪ್ರಾರ್ಥಿಸ್ಕೊಳ್ಳೋದೇನೆಂದರೆ, ಈ ಒಂದು ಜಾತಿ ಗಣತಿ ನಡೀತಾ ಇರೋದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಯಾವ ರೀತಿ ಇದ್ದೀವಿ ಅಂತಕ್ಕಂತಹ ಒಂದು ನಿಖರವಾದ ಮಾಹಿತಿಯನ್ನು ಪಡೆಯಲಿಕ್ಕೆ ಗಣತಿದಾರರು ತಮ್ಮ ಮನೆಗಳಿಗೆ ಬರ್ತಾ ಇದ್ದಾರೆ. ಬಂದಾಗ ಆ ಒಂದು ನಮೂನೆಯಲ್ಲಿ 60 ಪ್ರಶ್ನೆಗಳಿರ್ತವೆ. 60 ಪ್ರಶ್ನೆಗಳಿಗೂ ಕೂಡ ನಿಖರವಾದಂತಹ ಸರಿಯಾದಂತಹ ಮಾಹಿತಿಯನ್ನು ತಾವು ಒದಗಿಸಿಕೊಡಬೇಕು. ಅದರಲ್ಲಿ ಪ್ರಮುಖವಾಗಿ ಕಾಲಂ ನಂಬರ್ 8ರಲ್ಲಿ ಧರ್ಮ ಎಂದು ಇರುತ್ತದೆ. ಅಲ್ಲಿ ಎಲ್ಲರೂ ಕೂಡ ತಪ್ಪದೇ ಹಿಂದೂ ಧರ್ಮ, ಹಿಂದೂ ಎಂದು ನಮೂದಿಸ್ತಕ್ಕಂಥದ್ದು. ಕಾಲಂ ನಂಬರ್ 9ರಲ್ಲಿ ಜಾತಿ ಎಂದಿರ್ತದೆ. ಆ ಜಾತಿ ಕಾಲಮಲ್ಲಿ ಗೊಲ್ಲ ಎಂಬತಕ್ಕಂತಹದ್ದನ್ನು ನಮೂದಿಸುವುದು. ಮತ್ತು ಇತರೆ ಕಾಲಮ್ಗಳೆಲ್ಲವೂ ಕೂಡ ನಿಖರವಾದಂತಹ ಮಾಹಿತಿಯನ್ನು ಸಲ್ಲಿಸಲು ಕೋರ್ತಾ ಇದ್ದೀವಿ. ಅದರ ಜೊತೆಗೆ ಆ 60 ಪ್ರಶ್ನೆಗಳಿಗೆ ಒಳಪಟ್ಟಂತೆ ನೀವು ಪ್ರಮುಖವಾಗಿ ಆಧಾರ್ ಕಾರ್ಡನ್ನು ಹೊಂದಿರಬೇಕು. ಎಲ್ಲ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡನ್ನು ಹೊಂದಿರಬೇಕು.
ಮತ್ತು ವೋಟರ್ ID, ಮತದಾರರ ಗುರುತಿನ ಚೀಟಿಗಳನ್ನು ಹೊಂದಿರಬೇಕು. ಮತ್ತು ಆಧಾರ್ಗೆ ಲಿಂಕ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರನ್ನು ನಿಮ್ಮ ಬಳಿ ಇಟ್ಕೊಂಡಿರಬೇಕು. ಮತ್ತು ಅದರ ಜೊತೆಗೆ ರೇಷನ್ ಕಾರ್ಡು, ಪಡಿತರ ಚೀಟಿ ಕಾರ್ಡು ನಿಮ್ಮ ಹತ್ರ ಇರಬೇಕು. ಈ ಎಲ್ಲವನ್ನು ಇಟ್ಕೊಂಡು ಎಲ್ಲ 60 ಪ್ರಶ್ನೆಗಳಿಗೂ ಕೂಡ ನೀವು ನಿಖರವಾದ ಮಾಹಿತಿಯನ್ನು ನೀಡಬೇಕು. ಯಾವುದೇ ರೀತಿಯ ತಪ್ಪು ಮಾಹಿತಿಯನ್ನು ನೀಡಬಾರ್ದು. ಯಾಕೆಂದರೆ ಇದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಗೊಲ್ಲ ಜನಾಂಗದವರು ಯಾವ ರೀತಿ, ಯಾವ ಒಂದು ಸ್ಥಿತಿಯಲ್ಲಿದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಕರ್ನಾಟಕ ಸರ್ಕಾರ, ಹಿಂದುಳಿದ ವರ್ಗಗಳ ಆಯೋಗ ತಿಳಿಯಬೇಕಾಗಿರೋದ್ರಿಂದ ತಾವೆಲ್ಲರೂ ಕೂಡ ನಿಖರವಾದ ಮಾಹಿತಿಯನ್ನು ಕೊಡಬೇಕು. ಕೊಟ್ಟು ಯಾರೂ ಕೂಡ ಈ ಒಂದು ಜಾತಿ ಗಣತಿಯಲ್ಲಿ ಯಾರೂ ಕೂಡ ವಂಚಿತರಾಗಬಾರ್ದು. ಎಲ್ಲರೂ ಕೂಡ ಕಡ್ಡಾಯವಾಗಿ ತಮ್ಮ ಮಾಹಿತಿಯನ್ನು ಸಲ್ಲಿಸಬೇಕೆಂದು ಈ ಚಿಂತಾಮಣಿ ತಾಲೂಕು ಯಾದವ ಗೊಲ್ಲರ ಸಂಘದ ವತಿಯಿಂದ ನಾವು ಗಣತಿದಾರರು ತಮ್ಮ ಮನೆಗಳಿಗೆ ಬಂದಾಗ ಒಂದು ನಿಮ್ಮ ಸ್ಥಿತಿ, ನಿಮ್ಮ ಮನೆಯ ಕುಟುಂಬದ ಸ್ಥಿತಿ ಏನಿದೆಯೋ ಅದನ್ನು, ಆ ಮಾಹಿತಿಯನ್ನು, ನಿಖರವಾದಂತಹ ಒಂದು ಮಾಹಿತಿಯನ್ನು ಕೊಡಬೇಕು. ಯಾವುದೇ ರೀತಿಯ ತಪ್ಪು ಮಾಹಿತಿಯನ್ನು ಕೊಡೋದಕ್ಕೆ ಹೋಗಬಾರ್ದು. ಯಾಕೆಂತಂದರೆ ಇದು ಹಿಂದುಳಿದ ವರ್ಗಗಳ ಆಯೋಗ ಪ್ರತಿಯೊಂದು ಜಾತಿಯನ್ನು ಕೂಡ ಸಮೀಕ್ಷೆ ಮಾಡಿ ಅವರ ಒಂದು ಸ್ಥಿತಿಗತಿಗಳನ್ನು ಒಂದು ಅಳೆಯಬೇಕಾಗಿರೋದ್ರಿಂದ ಆ ಒಂದು ಉದ್ದೇಶದಿಂದ ನೀವು ಯಾವುದೇ ರೀತಿಯ ತಪ್ಪು ಮಾಹಿತಿಯನ್ನು ಕೊಡಬಾರ್ದು. ನಿಖರವಾದಂತಹ ಮಾಹಿತಿಯನ್ನು ಕೊಟ್ಟು ನಿಮ್ಮ ಸ್ಥಿತಿಗತಿಗಳನ್ನು ಅಲ್ಲಿ ಸಂಪೂರ್ಣವಾಗಿ ಆ ಒಂದು 60 ಪ್ರಶ್ನೆಗಳಿಗೆ ನೀವು ಸಮರ್ಪಕವಾದಂತಹ ಉತ್ತರವನ್ನು ನೀಡಿ ನೀವು ಸಹಕರಿಸಿ ನಮ್ಮ ಸಮುದಾಯದ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಗಣತಿಯಿಂದ ಯಾರೂ ಕೂಡ ವಂಚಿತರಾಗದೆ ಇದರಲ್ಲಿ ಭಾಗವಹಿಸಬೇಕೆಂದು ಚಿಂತಾಮಣಿ ತಾಲೂಕು ಯಾದವ ಸಂಘದ ವತಿಯಿಂದ ವಿನಯಪೂರ್ವಕವಾಗಿ ತಾವು ಪ್ರಾರ್ಥನೆ ಮಾಡ್ತೀವಿ.